ಇನ್ನೊಬ್ರು ರಕ್ಷಿತಾ.
ನಿಮ್ ಜೊತೆಗೆ ಇನ್ನೊಬ್ರು ರಕ್ಷಿ ರಕ್ಷಿತಾ ಸಿಕ್ಕಿದ್ದಾರೆ.
It's definitely ಅಂದರೆ we are completely, ಅಂದರೆ ನನಗೆ ಆನೆಸ್ಟಾಗಿ ಕೇಳಬೇಕು ಅಂದರೆ I am very, ನಾನು ಅಷ್ಟೇ ಅಡ್ಜಸ್ಟ್ ಆಗಲ್ಲ ನಾನು, but she is very adjusting. She is a complete opposite of me if you ask me. But ಏನಂದರೆ she is very independent girl. ಅವಳು to come to ಆ ಫ್ಯಾಮ್ಲಿ ಡೆಫಿನೆಟ್ಲಿ ಅದು ಒಂದು ಖುಷಿ ವಿಚಾರ. ಆಲ್ಸೋ ಏನೋ ಆ ಮನೇಲಿ ಬರೀ ಮಮ್ಮಿ, ಸತೀಶ್ ಅಂಕಲ್ ಮತ್ತು ರಾಣಾ ಇರೋರು. It's nice that they have another person staying with them ನಾವು. ಆ್ಯಸ್ ಲಾಂಗ್ ಆ್ಯಸ್ ಅವರಿಬ್ಬರು ಖುಷಿಯಾಗಿದ್ದು ಒಂದು ಜೀವನ ಚೆನ್ನಾಗೆ ನಡ್ಸ್ಕೊಂಡು ಹೋದರೆ I'll be very happy for.
Prem sir, ಈ ದಿನ ಕೂಡ ಒಂದ್ ರೀತಿ ಡೈರೆಕ್ಟರ್ ತರನೇ ಕಾಣಿಸ್ತಾ ಇದ್ರಿ, ಎಲ್ಲರೂ ಖುಷಿಯಿಂದ ಬರ್ಮಾಡ್ಕೊಂಡು ಗೊತ್ತಾಗೆ.
ಇಲ್ಲ, ಗಾಡ್ ಬ್ಲೆಸ್. ಅಂದ್ರೆ ಇಬ್ರು ಒಳ್ಳೇದಾಗ್ಲಿ. ಹೊಸ ಇದಕ್ಕೆ ಕಾಲಿಟ್ಟಿದ್ದಾರೆ, ಸೊ ದೇವ್ರು ಒಳ್ಳೇದ್ ಮಾಡ್ಲಿ.
ನೋಡಿ ಇವಾಗ.
ಇನ್ನೇನು ಇನ್ನೇನ್ ಹೇಳೋದ್ ನಾನು ಅಂದ್ರೆ, ನಾನು ಅವ್ನು ರೇಗಿಸ್ತಾ ಇರ್ತೀನಿ. ಇವತ್ತೆಲ್ಲ ರೇಗಿಸ್ತಾ ಇದ್ದೆ ಅವನು ತಾಳಿ ಕೈಲಿ ಹಿಡ್ಕೋಬೇಕಾದ್ರೆ ಸೇಕ್ ಸೇಕ್ ಮಾಡ್ತಾ ಇದ್ದ, ಅದಕ್ಕೆ ಹೇಳ್ದೆ ನಾನು ಅಲ್ಲೇ.
ಅದಕ್ಕೆ ನಡಕ್ತಿದ್ದೀನಿ ನನಗೆ. ಮುಗೀತ್ ನಿಂದು, ಮುಗೀತು ಅಂತಾರೆ. ನಾನು ಈಗ ಸೈಕಲ್ ಹೋಗ್ತಾ ಇದ್ದೀನಿ.
ಅಲ್ಲ, ನಮ್ದೇನು ಹದಿನಾರು ಹದಿನೇಳು ವರ್ಷ ಆಯ್ತು, ಮುಗೀತು ಗುರು, ಇನ್ನಿನ್ ಶುರು ಆಗಿದೆ ಸೇಮ್.
ಹದಿನೆಂಟು ವರ್ಷ.
ಓ, ಹದಿನೆಂಟು ವರ್ಷ, ಒಂದ್ ವರ್ಷ ಕಮ್ಮಿ ಹೇಳಿದೀನಿ. ಸೊ ನಿನ್ ಶುರು ಆಯ್ತು. ಏನ್ ಮಗನೇ? ಅಂದ್ರೆ ಅಂದ್ರೆ ಆ, ಅಲ್ಲ, ಏ ಇಲ್ಲ ಇಲ್ಲ, ಸ್ವೀಟ್ ಅಪ್ಪ, ಪಾ ಪಾಪ ಛೆ, ಆ ಥರ ಏನಿಲ್ಲ, ಸುಮ್ನೆ.
ರಕ್ಷಿತಾ ಹೆಸರು ರಾಂಗ್ ಅಂತ ಹೇಳ್ತಾ ಇದ್ದಾರೆ.
ಏ ಇಲ್ಲ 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 ಇಲ್ಲ, ದುಡ್ಡು ಮನಿ ಮನಿ. ರಕ್ಷಿತಾನ ಹೆಸರಿದೆಯಲ್ಲ, ಅದು ಯಾವತ್ತು ಲಕ್ಷ್ಮಿ ಇದ್ದಂಗೆ ಗುರು.
Rakshita.
ಮುಟ್ಟದೆಲ್ಲ ಚಿನ್ನ, ಮುಟ್ಟದಲ್ಲ ಅಂದ್ರೆ ಮೈ ಮೇಲೆ ಇದೆ ಚಿನ್ನ ಅಂತಲ್ಲ, is heart heart ಇದೆಯಲ್ಲ, ಅವರ ಹಾರ್ಟ್ ತುಂಬಾ ಒಳ್ಳೇದು. ಹಂಗೆ ಇನ್ನೊಬ್ರು ನಮ್ಮ ಫ್ಯಾಮಿಲಿಗೆ ರಕ್ಷಿತಾ ಎಂಟ್ರಿ ಆಗ್ಯಾರ, ನಿಜವಾಗ್ಲೂ ಅವ್ರ ಹಾರ್ಟ್ ತುಂಬಾ ಒಳ್ಳೇದು. ಅಂಡ್ then ಇಬ್ರು ಚೆನ್ನಾಗಿ, ಗಾಡ್ ಬ್ಲೆಸ್, ತುಂಬಾ ಚೆನ್ನಾಗಿ ನಗ್ನಗ್ತಾ ಖುಷಿ ಖುಷಿಯಿಂದ ಸೊ ಹೋಗ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತೀನಿ ಒಂದು. ಅಂಡ್ then ಅವನು is A hero actor. ಮತ್ತೆ ತಿರ್ಗಾ ಅವ್ರಿಗೆ ಎಷ್ಟು ನಾನು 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 ಮತ್ತೆ ನಮ್ಮ ಮೇಡಮ್ ಮದುವೆ ಆದಾಗ ವಿಷ್ಣು ಸಾರು, ರವಿ ಸಾರು, ಅಂಬರೀಷ್ ಅಣ್ಣ ಎಲ್ಲ ಮೂರು ಜನ ತ್ರಿಮೂರ್ತಿಗಳು, ಮೂರು ಜನ. ಈ ಟೈಮಲ್ಲಿ ನೆನ್ಸ್ಕೊಳ್ಳೇಬೇಕು ಅದನ್ನ. ಆ, ಮನೆಗೆ ಬಂದ್ವಿ, ಜಯನಗರ ಮನೆಗೆ. ಜಯನಗರ ಮನೆಗೆ ಬಂದ್ಬಿಟ್ಟು ಕೂರಿಸಿ ಎಲ್ಲಾರು ಇದ್ರು, ನನ್ನನ್ನ ಇವಳನ್ನ ಕೂರ್ಸಿದ್ರು. ಮೂರು ಜನ ಕೂರ್ಸ್ಬಿಟ್ಟು ಹೇಳಿದ್ರು, ನೋಡು ಅವನು ನೀನು ಆಕ್ಟ್ರು, ಅವನು ಡೈರೆಕ್ಟ್ರು, ಸೊ ಓಕೆ ಅವನು ಡೈರೆಕ್ಟ್ರು, ಸೊ ಅವನು ಎಲ್ಲಿ ಏನೇ ಮಾಡಿದ್ರು ಏನೇ ಮಾಡಿದ್ರು ನೀನ್ ಸಪೋರ್ಟ್ ಇರಬೇಕು.
Ambareesh ಮಾಮ ಸೆಡ್ this actually.
ಮನೆ ಹೊರಗಡೆ ಹೋದಾಗ ಬಿಟ್ಬಿಡು ಅವನ್ನ, ಮನೆ ಒಳಗಡೆ ಬಂದಾಗ ಹೊಸ್ಲು ದಾಟಿ ಹೋದಾಗ ಬಿಟ್ಬಿಡು, ಅವ್ನ್ ಕ್ರಿಯೇಟಿವ್, ಅವ್ನ ಪ್ರಪಂಚ, ಅದು ಸಿನಿಮಾ ಪ್ರಪಂಚ.
Is definitely not like that.
ಒಳಗ್ ಬರ್ತೀವಲ್ಲ, ಒಳಗ್ ಬಂದಾಗ ನಂದು, ನನ್ ಗಂಡ, ನನ್ನ ಸಂಸಾರ, ನನ್ನ ಮನೆ ಅಂತ ಇಟ್ಕೋಬೇಕು. ಯಾವತ್ತು ಹಿಂಗೆ ಬದುಕ್ಬೇಕು, ಅವಾಗ್ಲೇ ಲಾಂಗ್ ಲೈಫ್ ಕಣ್ರೆ ಅಂತ. ಅದೇ ಮಾತನ್ನ ಸೇಮ್ ಒನ್ ಅಂಡ್ ಓನ್ಲಿ ಆ ಮೂರು ಜನ ತ್ರಿಮೂರ್ತಿಗಳು ಕುತ್ಕೊಂಡು ಹೇಳಿದ ಮಾತನ್ನ, ಅಂಬರೀಷ್ ಅಣ್ಣ, ರವಿ ಸಾರು ಮತ್ತೆ ವಿಷ್ಣು ಸಾರು, ಮೂರು ಜನ ಹೇಳಿದ ಮಾತನ್ನ ಸೇಮ್ ನಾನು ಸೊ ಅದನ್ನ ರಿಪೀಟ್ ಮಾಡ್ತೀನಿ ಅವರಿಬ್ಬರಿಗೂ. ಏನಕ್ಕೆ ಅಂದ್ರೆ, ಸೊ ಅದೇ ರೀತಿ ಆ, ಇಬ್ರು ಸಂಸಾರ ಮಾಡ್ಕೊಂಡು ಹೋಗ್ಲಿ. ಅಂಡ್ then ಅವನು ಆಕ್ಟ್ರು, ಹೋಗ್ತಾನೆ, ಕೆಲಸ ಮಾಡ್ತಾನೆ, ಯಾವುದೇ ಏನೋ ತೊಂದರೆ ಆಗದೆ ಖುಷಿ ಖುಷಿಯಿಂದ ಇಬ್ರು ಇರ್ಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. Thank you.